ಅಮೆರಿಕದ ಜಾಲಕ್ಕೆ ಸಿಲುಕಿದ ಭಾರತ, ರಷ್ಯಾ ತೈಲಕ್ಕೆ ಗುಡ್ ಬೈ, ಟ್ರಂಪ್ ಹೇಳಿಕೆಗೆ ರೊಚ್ಚಿಗೆದ್ದ ಪುಟಿನ್ ಪಡೆ. ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಇತ್ತೀಚಿನ ಜಾಗತಿಕ ರಾಜಕಾರಣ ಹೇಗಾಗಿದೆ ಅಂದರೆ ಇದು ಹಾಲಿವುಡ್ ಸಿನಿಮಾಗಳಿಗಿಂತಲೂ ಹೆಚ್ಚು ರೋಚಕವಾಗಿದೆ. ಪ್ರಪಂಚದ ಎರಡು ಅತಿದೊಡ್ಡ ಸೂಪರ್ ಪವರ್ ರಾಷ್ಟ್ರಗಳಾಗಿರೋ ಅಮೆರಿಕ ಮತ್ತು ರಷ್ಯಾ ಈಗ ಮುಖಾಮುಖಿಯಾಗಿ ನಿಂತಿವೆ. ಮತ್ತು ಅಚ್ಚರಿಯ ವಿಷಯ ಏನಂದ್ರೆ, ಎರಡೂ ಬಲಿಷ್ಠ ಆನೆಗಳ ಕಾದಾಟಕ್ಕೆ ಈಗ ಪ್ರಮುಖ ಕಾರಣವಾಗಿರೋದು ನಮ್ಮ ಹೆಮ್ಮೆಯ ಭಾರತ. ಹೌದು, ಇಡೀ ಪ್ರಪಂಚ ಈಗ ದಿಗ್ಭ್ರಮೆಗೊಂಡು ನೋಡುವಂತಹ ಒಂದು ದೊಡ್ಡ ಬಾಂಬ್ ಅನ್ನ ಅಮೆರಿಕ ಸಿಡಿಸಿದೆ. ಅಮೆರಿಕದ ನೂತನ ಅಧ್ಯಕ್ಷ Donald Trump ಮತ್ತು ಅವರ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಒಂದು ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಭಾರತ ಇನ್ನು ಮುಂದೆ ರಷ್ಯಾದಿಂದ ತೈಲವನ್ನ, ಅಂದ್ರೆ ಕಚ್ಚಾ ತೈಲ, ಕ್ರೂಡ್ ಆಯಿಲ್ ಖರೀದಿಸೋದಿಲ್ಲ, ಆಮದು ಮಾಡಿಕೊಳ್ಳೋದನ್ನ ನಿಲ್ಲಿಸೋದಕ್ಕೆ ಭಾರತ ನಮಗೆ ಒಪ್ಪಿಗೆ ಸೂಚಿಸಿದೆ ಅಂತ ಅಮೆರಿಕ ಎದೆ ತಟ್ಟಿ ಹೇಳಿದೆ. ಈ ಹೇಳಿಕೆ ಹೊರಬೀಳ್ತಾ ಇದ್ದ ಹಾಗೆ ಅತ್ತ ಮಾಸ್ಕೋದಲ್ಲಿ ರಷ್ಯಾದ ಅಧ್ಯಕ್ಷ Vladimir Putin ಅವರ ಕ್ಯಾಂಪ್ ರೊಚ್ಚಿಗೆದ್ದಿದೆ. ರಷ್ಯಾ ಈಗ ಅಮೆರಿಕದ ವಿರುದ್ಧ ಕೆಂಡಕಾರ್ತಾಗಿದೆ. ನಮ್ಮ ಮತ್ತು ಭಾರತದ ದಶಕಗಳ ಸ್ನೇಹದ ಬಗ್ಗೆ ಮಾತನಾಡುವ ಅಧಿಕಾರ, ನೈತಿಕ ಹಕ್ಕು ಅಮೆರಿಕಾಗೆ ಯಾರು ಕೊಟ್ಟಿದ್ದು ಅಂತ ರಷ್ಯಾ ಗುಡುಗಿದೆ. ಒಂದು ಕಡೆ ಅಮೆರಿಕ ಭಾರತ ನಮ್ಮ ಮಾತು ಕೇಳಿದೆಯಂತಿದೆ, ಇನ್ನೊಂದು ಕಡೆ ರಷ್ಯಾ ಭಾರತ ನಮ್ಮ ಕೈ ಬಿಡಲ್ಲ ಅಂತಿದೆ. ಹಾಗಾದ್ರೆ ಇದರ ನಡುವೆ ಭಾರತದ ನಿಲುವೇನು? ನಿಜಕ್ಕೂ ಭಾರತ ಅಮೆರಿಕಾದ ಒತ್ತಡಕ್ಕೆ ಮಣಿದು ತನ್ನ ಹಳೆಯ ದೋಸ್ತ್ ರಷ್ಯಾಗೆ ಕೈ ಕೊಟ್ಟಿತ? ಭಾರತದ ಸರಕುಗಳ ಮೇಲಿನ ಅಮೆರಿಕಾದ ಸುಂಕ ದಿಢೀರಂತ ಶೇಕಡ ಐವತ್ತರಿಂದ ಹದಿನೆಂಟಕ್ಕೆ ಇಳಿಕೆ ಆಗಿದ್ದರ ಹಿಂದಿನ ಅಸಲಿ ರಹಸ್ಯವೇನು? ವಿದೇಶಾಂಗ ಸಚಿವ S Jaishankar ಮತ್ತು ಸಚಿವ ಪಿಯೂಷ್ ಗೋಯಲ್ ಅವರ ಹೇಳಿಕೆಗಳ ಹಿಂದಿರುವ ಮಹಾಮಂತ್ರ ಏನು? ಬನ್ನಿ, ಇವತ್ತಿನ ಈ ಡೀಟೇಲ್ಡ್ ವಿಡಿಯೋದಲ್ಲಿ ತೈಲ ರಾಜತಾಂತ್ರಿಕತೆಯ ಈ ಮಹಾಭಾರತವನ್ನ ಎಳೆ ಎಳೆಯಾಗಿ ನೋಡೋಣ. ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಯಾಕಂದ್ರೆ ಭಾರತ ಹೇಗೆ ಎರಡು ಬಲಿಷ್ಠ ರಾಷ್ಟ್ರಗಳನ್ನ ತನ್ನ ಬೆರಳ ತುದಿಯಲ್ಲಿ ಆಡಿಸ್ತಾ ಇದೆ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಆದರೆ ಅದಕ್ಕಿಂತ ಮುಂಚೆ ಭಾರತ ನರೇಂದ್ರ ಮೋದಿಯವರು ದಶಕಗಳ ಹಳೆಯ ದೋಸ್ತ್ ರಷ್ಯಾವನ್ನ ಅಥವಾ ರಷ್ಯಾ ದೋಸ್ತಿಯನ್ನ ಬ್ರೇಕಪ್ ಮಾಡಿಕೊಂಡು ದೊಡ್ಡ ತಪ್ಪು ಮಾಡ್ತಾ ಇದೆಯಾ? ಅಮೆರಿಕದ ಅಧ್ಯಕ್ಷ Donald Trump ಅನ್ನ ನಂಬಿ ಕೆಡ್ತಾ ಇದೆಯಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಲ್ಲ ಅಂದ್ರೆ ಮೋದಿಯವರ ನಿರ್ಧಾರ ಅಚ್ಚುಕಟ್ಟಾಗಿದೆ, ಕರೆಕ್ಟ್ ಆಗಿದೆ ಅನ್ನೋರು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ.
ವೀಕ್ಷಕರೇ, ಕತೆ ಶುರುವಾಗೋದು ಅಮೆರಿಕದಿಂದ. Donald Trump ಅಧಿಕಾರಕ್ಕೆ ಬಂದಾಗಿನಿಂದ ಅಮೆರಿಕ ಫಸ್ಟ್ ಅನ್ನೋ ನೀತಿಯನ್ನ ಜಾರಿಗೆ ತಂದಿದ್ದಾನೆ. ಭಾರತದ ಜೊತೆಗೆ ವ್ಯಾಪಾರ ಮಾಡಬೇಕು, ಆದರೆ ರಷ್ಯಾದ ಆರ್ಥಿಕತೆಗೆ ಪೆಟ್ಟು ಕೊಡಬೇಕು ಅನ್ನೋದು ಅಮೆರಿಕದ ಪ್ಲಾನ್ ಆಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಕೆಲವು ವರ್ಷಗಳಿಂದ ಭಾರತ ಬೃಹತ್ ಪ್ರಮಾಣದಲ್ಲಿ ರಷ್ಯಾದಿಂದ ಡಿಸ್ಕೌಂಟ್ ರೇಟ್ನಲ್ಲಿ ತೈಲ ಖರೀದಿಸ್ತಾಗಿತ್ತು. ಇದು ಅಮೆರಿಕದ ಕಣ್ಣು ಕೆಂಪಾಗುವಂತೆ ಮಾಡಿತು. ಹೀಗಾಗಿ ಭಾರತಕ್ಕೆ ಪಾಠ ಕಲಿಸಲು ಭಾರತದಿಂದ ಅಮೆರಿಕಾಗೆ ರಫ್ತಾಗುವ ವಸ್ತುಗಳ ಮೇಲೆ ಬರೋಬ್ಬರಿ ಶೇಕಡ ಐವತ್ತರಷ್ಟು ಸುಂಕವನ್ನ ಟ್ಯಾರಿಫ್ ಅಮೆರಿಕ ಹೇರಿತ್ತು. ಇದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ದಂಡದ ಸುಂಕ ಕೇವಲ ಭಾರತ ರಷ್ಯಾದಿಂದ ತೈಲ ಖರೀದಿಸ್ತಾ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ವಿಧಿಸಿತ್ತು. ಆದರೆ ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು Donald Trump ನಡುವೆ ನಡೆದ ಮಾತುಕತೆಯ ನಂತರ ಒಂದು ದೊಡ್ಡ ಮ್ಯಾಜಿಕ್ ನಡೆದಿದೆ. ಅಮೆರಿಕ ತನ್ನ ಸುಂಕವನ್ನ ಶೇಕಡ ಐವತ್ತರಿಂದ ಶೇಕಡ ಹದಿನೆಂಟಕ್ಕೆ ಇಳಿಸಿದೆ. ಆ ಶೇಕಡ ಇಪ್ಪತ್ತೈದರಷ್ಟು ದಂಡ ಸುಂಕವನ್ನ ಸಂಪೂರ್ಣವಾಗಿ ರದ್ದು ಮಾಡಿದೆ. ಇದರ ಬೆನ್ನಲ್ಲೇ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಒಂದು ಹೇಳಿಕೆ ಬಿಡುಗಡೆ ಮಾಡ್ತಾರೆ. ಭಾರತವು ರಷ್ಯಾದಿಂದ ತೈಲ ಆಮದು ಮಾಡಿಕೊಳ್ಳೋದನ್ನ ಸ್ಥಗಿತಗೊಳಿಸಲು ಸಮ್ಮತಿಸಿದೆ, ಹೀಗಾಗಿ ನಾವು ಸುಂಕವನ್ನ ಇಳಿಸಿದ್ದೇವೆ ಅಂತ ಹೇಳಿಕೆಯನ್ನ ಕೊಡ್ತಾನೆ. ಅಲ್ಲಿಗೆ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಬಿರುಗಾಳಿ ಎದ್ದಿದೆ. ಭಾರತ ತನ್ನ ಲಾಭಕ್ಕಾಗಿ ಅಮೆರಿಕದ ಮಾರುಕಟ್ಟೆಗಾಗಿ ರಷ್ಯಾವನ್ನ ಬಲಿ ಕೊಡಲು ಸಿದ್ಧವಾಯ್ತಾ ಅನ್ನುವಂತಹ ಪ್ರಶ್ನೆ ಹುಟ್ಟಿಕೊಂಡಿದೆ. ಯಾವಾಗ ಅಮೆರಿಕ ಈ ರೀತಿ ಹೇಳಿಕೆ ಕೊಡುತ್ತೋ ಅತ್ತ ರಷ್ಯಾ ಸುಮ್ಮನೆ ಕೂರುತ್ತಾ? ರಷ್ಯಾದ ವಿದೇಶಾಂಗ ಸಚಿವಾಲಯದ ವಕ್ತಾರೆ, ಅತ್ಯಂತ ಖಡಕ್ ಅಧಿಕಾರಿಯಾಗಿರುವ ಮರಿಯಾ ಜಕರೋವಾ ಅನ್ನುವಂತಹವರು ಅಮೆರಿಕದ ವಿರುದ್ಧ ಅಕ್ಷರಶಃ ಬೆಂಕಿ ಕಾರಿದ್ದಾರೆ. ಅವರ ಹೇಳಿಕೆ ಹೇಗಿತ್ತಂದ್ರೆ ಅಮೆರಿಕದ ಮುಖವಾಡವನ್ನ ಕಳಚಿದಂತಿತ್ತು. ಮರಿಯಾ ಹೇಳ್ತಾರೆ, ಭಾರತವು ರಷ್ಯಾದ ಹೈಡ್ರೋಕಾರ್ಬನ್ಗಳನ್ನು ಖರೀದಿಸುವ ತನ್ನ ನಿಲುವನ್ನ ಬದಲಾಯಿಸಿದೆಯಂತ ನಂಬೋದಕ್ಕೆ ನಮಗೂ ನಮಗೆ ಯಾವ ನಮಗೆ ನಂಬೋದಕ್ಕೆ ಆಗ್ತಾ ಇಲ್ಲ. ಭಾರತದ ನಿಲುವಿನಲ್ಲಿ ಯಾವುದೇ ಬದಲಾವಣೆಯಾಗಿಲ್ಲ. ಈ ವ್ಯಾಪಾರವು ಉಭಯ ದೇಶಗಳ ಆರ್ಥಿಕ ಹಿತಾಸಕ್ತಿಗೆ ಪೂರಕವಾಗಿದೆ ಅಂತ ಮರಿಯಾ ಹೇಳಿಕೆಯನ್ನು ಕೊಡ್ತಾರೆ. ಅಷ್ಟೇ ಅಲ್ಲ, ಅಮೆರಿಕದ ಈ ದರ್ಪದ ಬಗ್ಗೆ ಮರಿಯಾ ಕಟುವಾಗಿ ಟೀಕಿಸಿದ್ದಾರೆ. ಸ್ವತಂತ್ರ ರಾಷ್ಟ್ರಗಳಿಗೆ ಯಾರ ಜೊತೆ ವ್ಯಾಪಾರ ಮಾಡಬೇಕು, ಯಾರ ಜೊತೆ ಮಾಡಬಾರದು ಅಂತ ಆದೇಶಿಸುವ ಹಕ್ಕನ್ನ ವಾಷಿಂಗ್ಟನ್ ತಾನಾಗಿಯೇ ಪಡೆದುಕೊಳ್ತಾಗಿದೆ. ಇದು ಅಮೆರಿಕದ ದುರಹಂಕಾರ. ಅಮೆರಿಕ ಸ್ವತಂತ್ರ ರಾಷ್ಟ್ರಗಳ ಮೇಲೆ ತನ್ನ ನಿರ್ಧಾರಗಳನ್ನು ಬಲವಂತವಾಗಿ ಹೇರಲು ಪ್ರಯತ್ನ ಮಾಡ್ತಾ ಇದೆ ಅಂತ ನೇರವಾಗಿ ಟ್ರಂಪ್ ಆಡಳಿತವನ್ನ ಲೇವಡಿ ಮಾಡಿದ್ದಾರೆ. ರಷ್ಯಾದ ನಂಬಿಕೆ ಏನು ಗೊತ್ತಾ? ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿಗಳಿಗೆ ಅನುಗುಣವಾಗಿ ಸ್ವತಂತ್ರವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಬಲಿಷ್ಠ ದೇಶ.
ಅದು ಅಮೆರಿಕದಂತಹ ದೇಶಗಳ ಒತ್ತಡದ ತಂತ್ರಗಳಿಗೆ ಎಂದಿಗೂ ಕೂಡ ಮಣಿಯೋದಿಲ್ಲ ಅನ್ನೋದು ರಷ್ಯಾದ ವಿಶ್ವಾಸ. ಅಂದರೆ ಒಂದು ಕಡೆ ಅಮೆರಿಕ ಭಾರತ ನಮ್ಮ ಜೊತೆ ಇದೆ ಅಂತ ಹೇಳ್ತಾಗಿದೆ, ಇನ್ನೊಂದು ಕಡೆ ರಷ್ಯಾ ಇಲ್ಲ, ಭಾರತ ನಮ್ಮ ಆಪ್ತ ಮಿತ್ರ ಅಂತ ಹೇಳ್ತಾಗಿದೆ. ವೀಕ್ಷಕರೇ, ಇಷ್ಟೆಲ್ಲ ರಾದ್ಧಾಂತ ನಡೀತಾ ಇದ್ರೂ ನಮ್ಮ ಭಾರತದ ಪ್ರತಿಕ್ರಿಯೆ ಹೇಗಿತ್ತು ಗೊತ್ತಾ? Complete silent. ಅಚ್ಚರಿಯ ವಿಷಯ ಏನಂತಂದ್ರೆ, ಅಮೆರಿಕಾದ ಈ ಹಕ್ಕುಗಳ ಬಗ್ಗೆ ಭಾರತ ಇದುವರೆಗೂ ಯಾವುದೇ ಅಧಿಕೃತ ದೃಢೀಕರಣವನ್ನ ಅಂದ್ರೆ ಹೇಳಿಕೆಯನ್ನ ನೀಡಿಲ್ಲ, ಹಾಗೆ ಅದನ್ನ ನಿರಾಕರಿಸಿಯೂ ಇಲ್ಲ. ಇದನ್ನೇ ಅಂತಾರಾಷ್ಟ್ರೀಯ ರಾಜಕಾರಣದಲ್ಲಿ ಚಾಣಕ್ಯ ನೀತಿ ಅಥವಾ ಸ್ಮಾರ್ಟ್ ಡಿಪ್ಲೊಮ್ಯಾಸಿ ಅಂತ ಕರೆಯೋದು. ಆದರೆ ಭಾರತದ ನಿಲುವು ಏನು ಅನ್ನೋದನ್ನ ನಮ್ಮ ವಿದೇಶಾಂಗ ಸಚಿವ ಟಾಪ್ ಡಿಪ್ಲೊಮ್ಯಾಟಿಕ್ S Jaishankar ಅವರು ಪರೋಕ್ಷವಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಕಳೆದ ವಾರ ಜರ್ಮನಿಯ ಮ್ಯೂನಿಚ್ನಲ್ಲಿ ನಡೆದಂತಹ ಭದ್ರತಾ ಸಮ್ಮೇಳನದಲ್ಲಿ ಜೈಶಂಕರ್ ಅವರು ಒಂದು ಸ್ಪಷ್ಟ ಸಂದೇಶವನ್ನು ರವಾನಿಸಿದ್ದಾರೆ. ಭಾರತದ ಇಂಧನ ನಿರ್ಧಾರಗಳು ಕೇವಲ ಎರಡೇ ಅಂಶಗಳ ಮೇಲೆ ನಿರ್ಧಾರವಾಗತ್ತೆ ಅಥವಾ ಆಧಾರವಾಗಿರುತ್ತೆ. ಒಂದು ಮಾರುಕಟ್ಟೆಯ ಲಭ್ಯತೆ, ಎರಡನೆಯದು ರಾಷ್ಟ್ರೀಯ ಹಿತಾಸಕ್ತಿ, ಅಂದರೆ ಭಾರತದ ಹಿತಾಸಕ್ತಿ. ಅಂದರೆ S Jaishankar ಅವರು ಅಮೆರಿಕಾಕ್ಕೂ ಓಲೈಕೆ ಇಲ್ಲ, ರಷ್ಯಾಗೂ ಜೈ ಅಂದಿಲ್ಲ. ನಮಗೆ ಎಲ್ಲಿ ಕಡಿಮೆ ಬೆಲೆಗೆ ಒಳ್ಳೆ ಗುಣಮಟ್ಟದ ಎಣ್ಣೆ ಸಿಗುತ್ತೋ ಅಲ್ಲಿ ನಾವು ಖರೀದಿ ಮಾಡ್ತೀವಿ. ನಮಗೆ ನಮ್ಮ ದೇಶದ ಜನರ ಹಿತಾಸಕ್ತಿ ಮುಖ್ಯ, ಬೇರೆ ಯಾವ ದೇಶಗಳ ಹಿತಾಸಕ್ತಿಗೂ ನಾವು ಕೇರ್ ಮಾಡೋದಿಲ್ಲ ಅನ್ನೋದನ್ನು ಅತ್ಯಂತ ನಯವಾಗಿ ರಾಜತಾಂತ್ರಿಕ ಭಾಷೆಯಲ್ಲಿ ಹೇಳಿಬಿಟ್ಟಿದ್ದಾರೆ. ಒಂದು ಕಡೆ ಜೈಶಂಕರ್ ಹೀಗೆ ಹೇಳಿದ್ರೆ, ಇನ್ನೊಂದು ಕಡೆ ಭಾರತದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಅವರು ಮುಂಬೈನಲ್ಲಿ ಆಡಿದ ಮಾತುಗಳು ಭವಿಷ್ಯದ ಆರ್ಥಿಕ ತಂತ್ರಗಾರಿಕೆಯನ್ನ ಬಿಚ್ಚಿ ಬೀಳುತ್ತೆ. ಗೋಯಲ್ ಅವರು ಹೇಳ್ತಾರೆ, ಭಾರತವು ತನ್ನ ತೈಲ ಮತ್ತು ಕುಕಿಂಗ್ ಆಯಿಲ್ ಮೂಲಗಳನ್ನು ವೈವಿಧ್ಯಮಯಗೊಳಿಸಲು ಬಯಸುತ್ತೆ. ನಾವು ಕೇವಲ ಎರಡೋ ಮೂರೋ ದೇಶಗಳ ಮೇಲೆ ಅವಲಂಬಿತರಾಗಲು ಬಯಸೋದಿಲ್ಲ. ಇದು ರಷ್ಯಾಗೆ ಕೊಟ್ಟ ಸಣ್ಣ ಎಚ್ಚರಿಕೆ ಕೂಡ ಹೌದಾಗಿದೆ. ನಾವು ನಿಮ್ಮ ಮೇಲೆಯೇ ಸಂಪೂರ್ಣ ಡಿಪೆಂಡ್ ಆಗಿಲ್ಲ ಎನ್ನುವ ಸಂದೇಶವನ್ನ ರಷ್ಯಾಗೆ ಭಾರತ ಕೊಟ್ಟಂತೆ ಕಾಣಿಸ್ತಾಗಿದೆ. ಮುಂದುವರೆದು ಗೋಯಲ್ ಅವರು ಹೇಳ್ತಾರೆ, ಅಮೆರಿಕದ ಉತ್ತಮ ಗುಣಮಟ್ಟದ ಕುಕಿಂಗ್ ಆಯಿಲ್ ಆಮದು ಮಾಡಿಕೊಳ್ಳಲು ನಾವು ಉತ್ಸುಕರಾಗಿದ್ದೇವೆ. ಮುಂದಿನ ಐದು ವರ್ಷಗಳಲ್ಲಿ ಅಮೆರಿಕದಿಂದ ಬರೋಬ್ಬರಿ ಐನೂರು ಬಿಲಿಯನ್ ಡಾಲರ್ ಮೌಲ್ಯದ ತಂತ್ರಜ್ಞಾನ, ಇಂಧನ ಮತ್ತು ವಿಮಾನಗಳನ್ನು ಖರೀದಿಸುವ ಗುರಿಯನ್ನ ಭಾರತ ಹೊಂದಿದೆ, ಹೀಗಂತ ಪಿಯೂಷ್ ಗೋಯಲ್ ಅವರು ಹೇಳ್ತಾರೆ. ವೀಕ್ಷಕರೇ, ಐನೂರು ಬಿಲಿಯನ್ ಡಾಲರ್ ಅಂತಂದ್ರೆ ಸಣ್ಣ ಮೊತ್ತ ಅಲ್ಲ. ಭಾರತ ಅಮೆರಿಕದ ಮುಂದೆ ಒಂದು ದೊಡ್ಡ ಆರ್ಥಿಕ ಅವಕಾಶವನ್ನ ನೇತು ಹಾಕಿದೆ. ನೋಡಿ, ನಾವು ನಿಮ್ಮಿಂದ ಇಷ್ಟು ದೊಡ್ಡ ಮೊತ್ತದ ಖರೀದಿಯನ್ನ ಮಾಡ್ತೀವಿ, ಬದಲಾಗಿ ನೀವು ನಮ್ಮ ರಫ್ತುಗಳ ಮೇಲಿನ ಸುಂಕವನ್ನ ಕಡಿಮೆ ಮಾಡಬೇಕು ಅನ್ನೋದು ಭಾರತದ ಲೆಕ್ಕಾಚಾರ. ಅಮೆರಿಕದ ಸುಂಕ ಇಳಿಕೆಗೆ ಬಹುಶಃ ಇದೇ ಪ್ರಮುಖ ಕಾರಣವಾಗಿರಬಹುದಾ ಅನ್ನುವಂತಹ ಪ್ರಶ್ನೆ ಮತ್ತು ಅನುಮಾನ ಮೂಡ್ತಾಗಿದೆ. ಇನ್ನು ವೀಕ್ಷಕರೇ, ರಾಜಕಾರಣಿಗಳು ಏನೇ ಹೇಳಿಕೆ ಕೊಟ್ಟರೂ ಅಸಲಿ ಸತ್ಯ ಅಡಗಿರೋದು ಅಂಕಿಅಂಶಗಳಲ್ಲಿ. ಅಮೆರಿಕ ಹೇಳ್ತಾ ಇರುವಂತೆ ಭಾರತ ರಷ್ಯಾದಿಂದ ತೈಲ ಖರೀದಿಸ್ತಾ ಇರೋದನ್ನ ನಿಲ್ಲಿಸಿದೆಯಾ? ಇಲ್ಲ, ಸಂಪೂರ್ಣವಾಗಿ ನಿಲ್ಲಿಸಿಲ್ಲ. ಆದರೆ ಪ್ರಮಾಣ ಭಾರೀ ಮಟ್ಟದಲ್ಲಿ ಕಡಿಮೆಯಾಗಿದೆ.
ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ಮಾರುಕಟ್ಟೆ ಅಂಶಗಳ ಪ್ರಕಾರ ಭಾರತದ ಕಚ್ಚಾ ತೈಲ ಆಮದಿನಲ್ಲಿ ರಷ್ಯಾ ತೈಲದ ಪಾಲು ಬರೋಬ್ಬರಿ ಶೇಕಡ ಇಪ್ಪತ್ತೊಂದಕ್ಕೆ ಕುಸಿದಿದೆ. ಒಂದು ಕಾಲದಲ್ಲಿ ಇದು ಶೇಕಡ ನಲವತ್ತರಷ್ಟು ಆಸುಪಾಸಿನಲ್ಲಿ ಇತ್ತು ಅನ್ನೋದು ನಿಮಗೆಲ್ಲ ನೆನಪಿರಬಹುದು. ರಷ್ಯಾದ ಪಾಲು ಕುಸಿದ ತಕ್ಷಣ ಆ ಜಾಗವನ್ನ ಯಾರು ಆಕ್ರಮಿಸಿಕೊಂಡ್ರು ಗೊತ್ತಾ? ಮಧ್ಯಪ್ರಾಚ್ಯದ ದಿಗ್ಗಜ ಸೌದಿ ಅರೇಬಿಯಾ. ಹೌದು, ಸೌದಿ ಅರೇಬಿಯಾ ಈಗ ಮತ್ತೆ ಭಾರತಕ್ಕೆ ಅತಿ ಹೆಚ್ಚು ತೈಲ ಪೂರೈಸುವ ದೇಶವಾಗಿ ಮೊದಲ ಸ್ಥಾನಕ್ಕೆ ಏರಿದೆ. ಇದರರ್ಥ ಭಾರತ ಬಹಳ ಸೈಲೆಂಟ್ ಆಗಿ ಯಾವುದೇ ಅಬ್ಬರ ಇಲ್ಲದೆ ತನ್ನ ತೈಲದ ಮೂಲವನ್ನು ಬದಲಾಯಿಸ್ತಾ ಇದೆ. ರಷ್ಯಾದ ತೈಲದ ಮೇಲೆ ಪಾಶ್ಚಿಮಾತ್ಯ ದೇಶಗಳು ಹೇರಿರುವಂತಹ ಪ್ರೈಸ್ ಕ್ಯಾಪ್ ಮತ್ತು ಪಾವತಿ ಸಮಸ್ಯೆಗಳಿಂದಾಗಿ ಭಾರತ ತನ್ನ ರಿಸ್ಕ್ ಕಡಿಮೆ ಮಾಡಿಕೊಳ್ಳೋದಕ್ಕೆ ಸೌದಿ ಅರೇಬಿಯಾ ಮತ್ತು ಅಮೆರಿಕದತ್ತ ಮುಖ ಮಾಡಿದೆ. ರಷ್ಯಾಗೆ ನಾವಿನ್ನೂ ನಿಮ್ಮಿಂದ ತೈಲ ಖರೀದಿಸ್ತೇವೆ ಅಂತ ಹೇಳುತ್ತಲೇ ಅಮೆರಿಕಾಗೆ ನೋಡಿ ಅಮೆರಿಕಾಗೆ ನೋಡಿ ನಾವು ರಷ್ಯಾದ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಿದ್ದೀವಿ ಅಂತ ತೋರಿಸುವ ಅದ್ಭುತ ಬ್ಯಾಲೆನ್ಸಿಂಗ್ ಆ್ಯಕ್ಟನ್ನು ಭಾರತ ಮಾಡ್ತಾಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ ಭಾರತವು ಅಮೆರಿಕದೊಂದಿಗೆ ಬೃಹತ್ ವ್ಯಾಪಾರ ಒಪ್ಪಂದ ಮಾಡಿಕೊಳ್ತಾ ಇದ್ರೂ ಕೂಡ ರಷ್ಯಾದೊಂದಿಗಿನ ತನ್ನ ದಶಕಗಳ ಸ್ನೇಹವನ್ನು ಬಿಟ್ಟುಕೊಡೋದಕ್ಕೆ ತಯಾರಾಗಿಲ್ಲ ಅನ್ನೋದು ಅಷ್ಟೇ ಸ್ಪಷ್ಟವಾಗಿದೆ. ಅಮೆರಿಕ ತನ್ನ ಜಾಗತಿಕ ಪ್ರಾಬಲ್ಯ ಮೆರೆಯಲು ಭಾರತವನ್ನ ದಾಳವಾಗಿ ಬಳಸ್ಕೊಳ್ಳೋದಕ್ಕೆ ನೋಡ್ತಾಗಿದೆ. ಆದರೆ ಭಾರತ ಈಗ ಹಳೆಯ ಭಾರತವಾಗಿ ಉಳಿದಿಲ್ಲ. ಅಮೆರಿಕ ಸುಂಕ ಕಡಿಮೆ ಮಾಡಿದ್ದಕ್ಕೆ ಭಾರತಕ್ಕೆ ಲಾಭ, ರಷ್ಯಾದಿಂದ ಡಿಸ್ಕೌಂಟ್ ಎಣ್ಣೆ ತರಿಸ್ಕೊಳ್ಳೋದಕ್ಕೂ ಕೂಡ ಭಾರತಕ್ಕೆ ಲಾಭ. ಸೌದಿ ಅರೇಬಿಯಾದಿಂದ ಎಣ್ಣೆ ತಂದು ಭವಿಷ್ಯದ ಇಂಧನ ಭದ್ರತೆ ಮಾಡಿಕೊಳ್ತಾ ಇರುವುದು ಕೂಡ ಭಾರತದ ಲಾಭ. ಒಟ್ಟಿನಲ್ಲಿ ಜಾಗತಿಕ ರಾಜಕೀಯದ ಚದುರಂಗದಾಟದಲ್ಲಿ ಸಂಪೂರ್ಣವಾಗಿ ಗೆಲ್ತಾ ಇರೋದು ಭಾರತ ಮಾತ್ರ. ವೀಕ್ಷಕರೇ, ಸಂಪೂರ್ಣ ಜಾಗತಿಕ ವಿದ್ಯಮಾನದ ಬಗ್ಗೆ ನಿಮಗೇನು ಅನಿಸುತ್ತೆ? ಭಾರತ ಅಮೆರಿಕದ ಮಾತಿಗೆ ಬೆಲೆ ಕೊಟ್ಟು ರಷ್ಯಾ ತೈಲ ಖರೀದಿಯನ್ನ ಸಂಪೂರ್ಣವಾಗಿ ನಿಲ್ಲಿಸುತ್ತಾ, ಅಥವಾ ರಷ್ಯಾ ಅಮೆರಿಕ ಎರಡನ್ನೂ ಬ್ಯಾಲೆನ್ಸ್ ಮಾಡುತ್ತಾ ತನ್ನ ಲಾಭವನ್ನು ಮಾತ್ರ ನೋಡಿಕೊಳ್ಳುತ್ತಾ ಭಾರತ? ನಿಮ್ಮ ಅಮೂಲ್ಯವಾದ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದು ನಮ್ಮ ದೇಶದ ರಾಜತಾಂತ್ರಿಕ ಗೆಲುವು ಅಂತ ನಿಮಗೆ ಅನಿಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬ ಭಾರತೀಯನಿಗೂ ತಲುಪುವಂತೆ ಶೇರ್ ಮಾಡಿ. ಇಂತಹ ಅಪ್ಡೇಟ್ ಇಂತಹ ಮತ್ತಷ್ಟು ಅಪ್ಡೇಟ್ಸ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.